ಸರ್ ಅವ್ನು ಮಾತಾಡಿಲ್ಲ ಅಂದ್ರೂ ಫಸ್ಟ್ ಸೆಲೆಕ್ಟ್ ಮಾಡಿದ್ ಭವ್ಯನೇ ಯಾವುದೋ ಯಾರಕ್ಕೆ ನೀವು ಚಾನ್ಸ್ ಕೊಡ್ತೀರಾ ಫಿನಾಲೆಗೆ ಅಂದಾಗ ಆ ಚಾ ಸೆಲೆಕ್ಟ್ ಮಾಡಿದ್ ಅವನು ಸೊ ಅವನು ಅವನು ಮಾತಾಡದೆ ಅವ್ನು ಆರಾಮಾಗಿ ಅವ್ನು ಗೇಮ್ನ ಆಡ್ತಾನೆ ನಾವು ಮಾತಾಡೋ ನಾವು ಗೇಮ್ ಮಾಡ್ತೀವಿ ಸೊ ಹಂಗಂತ ನಾವು ಬೇರೆ ತರ ರಿಯಾಕ್ಟ್ ಮಾಡ್ತಾ ಇದ್ವಿ ಇಲ್ಲ ಹನುಮಂತು ಬೇರೆ ತರ ರಿಯಾಕ್ಟ್ ಮಾಡ್ತಾರೆ ಅದಲ್ಲ ಏನಿಲ್ಲ ಹನುಮಂತು ನಮಗಿಂತ ಕರಾವಾಗ ರಿಯಾಕ್ಟ್ ಮಾಡ್ತಾನೆ ಅಂತ ಗೊತ್ತಾಗಲ್ಲ ಅಷ್ಟೇ ಗೊತ್ತಾಗತ್ತೆ ಆದ್ರೂ ನೀವು ಸೆಲೆಕ್ಟ್ ಆಗಿರ್ತೀರಾ ಅದೆ ಹನುಮಂತು ಇದ್ದ್ರು ರಾಧೀಜಿ ನಿಂತ್ರೂ ನೋ ವಿನಾಗ್ತಿರೋ ಇಲ್ಲ ಅಂತ ಅಂದ್ರೆ ಆ ಕರ್ನಾಟಕದಲ್ಲಿ ಹೌದು ಅನ್ಸಿತು ಅಂದ್ರೆ ಗಾಂಧೀಜಿ ನಿಂತಿದ್ರೂ ನೋ ಹನುಮಂತು ಮುಂದೆ ಅವನೇ ಗೆಲ್ಲೋನು ಕರ್ನಾಟಕದಲ್ಲಿ ಪವರ್ ಏನೋ ಗೊತ್ತಿಲ್ಲ ಮೇಡಮ್ ಆರಾಮಾಗಿ ಅವನು ಇಲ್ಲ ನೋಡ್ರಿ ಎಕ್ಸಾಂಪಲ್ ತುಂಬಾ ಕ್ಲಿಯರ್ ಆಗಿ ಹೇಳಬೇಕು ಅಂದ್ರೆ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ನಾನು ಒಳ್ಳೆ ಡ್ಯಾನ್ಸರು ಒಳ್ಳೆ ಪರ್ಫಾಮರು ಒಳ್ಳೆ ಕಮಿಡಿಯನ್ನು ಒಳ್ಳೆ ಆ್ಯಕ್ಟರು ಒಳ್ಳೆ ಇವಾಗ ರಿಯಾಲಿಟಿ ಶೋಗೆ ಏನೇನು ಬೇಕು ಅಂತ ಎಲ್ಲಾ ಅದ್ಭುತಗಳ್ನು ಕೊಡುವಷ್ಟು ತಾಕತ್ತಿರೋನು ನನಗೆ ಅಂತ ನಾನು ಅನ್ಕೊಂಡಿದ್ದೀನಿ ನನ್ನ ಪ್ರಕಾರ ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ನಾನು ಕೊಟ್ಟಿದ್ದೀನಿ ಕೆಲ್ಸದ ಅದಕ್ಕೆ ಹೇಳಿ ನಾನು ನನಗಿಂತ ಸುಪಿಯರ್ ಅನ್ಮಂತು ಹೌದು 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 ಕರ್ನಾಟಕದಲ್ಲಿ ಇವನೇ ಗೆಲ್ಲವನು ಗಾಂಧೀಜಿ ಗೆಲ್ತಿರ್ಲಿಲ್ಲ ಏನಿಲ್ಲ ಅವನ್ಗೂ ಟ್ಯಾಲೆಂಟ್ ಇದೆ ಇಲ್ಲ ಅವನ್ಗೂ ಟ್ಯಾಲೆಂಟ್ ಇದೆ ಅವನು ಒಳ್ಳೆ ಆಟಗಾರನೇ ನೋಡ್ಬೇಕಂತ ತಲೆ ಇದೆ ಆಮೇಲೆ ಮೂರ್ನಾಲ್ಕು ರಿಯಾಲಿಟಿ ಶೋ ಮಾಡಿರೋ ಅವನು ಅವ್ನಿಗೆ ಪ್ಯಾಟ್ರಿನ್ ಎಂಗೆ ಅಂತ ಗೊತ್ತು ಸಿಬ್ಬಂದಿಯಿಂದ ಏನಿಲ್ಲ ಅವನು ಅವ್ನು ಆಟ ಆಡ್ಕೊಂಡ್ ಬಂದಿದ್ದಾನೆ ಏನಿಲ್ಲ ರೀ ಏನಿಲ್ಲ ರೀ ಅಂತಾನೇ ಕಪ್ಪು ಏನಿಲ್ಲ ರೀ ಅಂತ ನೋಡಿ ಹೋಗ್ಬಿಟ್ಟ ಸೊ ಅದರಿಂದ ಇನ್ನೇನು ಮಾತಾಡ್ತೀರಾ ಏ ಸಾರ್ ನಾನು ಯಾವಾಗಲೂ ಒಂದ್ಸತಿ ಹೋಗಿದ್ದೀನಿ ಸರ್ ಆ ತಮಾಷೆಗೆ ಸುದೀಶ್ ಸರ್ ಹೇಳಿ ಇದು ಆ ಹೋಗಿ ತಕ್ಷಣ ಸ್ಟೇಟಸ್ ಡೆಫಿನೇಟ್ಲಿ ಹಾಕ್ತೀನಿ ಬರಂಗೇ ನೀವು ಜಾಯ್ನ್ ಆಗಿ ಹಾ ಅಕ್ಕಾ ಕಿಸ್ ಮಾಡಿಲ್ಲ ಮೇಡಮ್ ಅದು ಕ್ಲಾರಿಟಿ ಕೊಡ್ಬಿಡಬೇಕು ನಾನು ಕಿಸ್ ಮಾಡಿಲ್ಲ ಸುಮ್ಮನೆ ನಿಂತಿರ್ತೀನಿ ಅಷ್ಟೇ ಅದು ತಮಾಷೆ ಮಾಡಿದ್ದು ಕಿಸ್ ಎಲ್ಲ ಏನಿಲ್ಲ ಇಲ್ಲ ಇಲ್ಲ ಸರ್ ಕಿಸ್ ಮಾಡ್ದೆ ಅಂತವರಿಗೆ ಸರ್ ಹೇಳಿ ಸರ್ ಕಿಸ್ ಮಾಡಿಲ್ಲ ನಾನು ಸುಮ್ನೆ ನಿಂತಿರ್ತೀನಿ ಅಷ್ಟೇ ಹಿಂಗೆ ಕಿಸ್ ಎಲ್ಲ ಮಾಡಿಲ್ಲ ಸತ್ ಹೇಳಿ ಸರ್ ಕಿಸ್ ಮಾಡಿಲ್ಲ ಸುಮ್ನೆ ಸತ್ ಕಿಸ್ ಇಲ್ಲ ಮಾಡಿಲ್ಲ ಕಿಸ್ ಮಾಡಿಲ್ಲ ಸುಮ್ನೆ ಹಿಂಗೆ ಹತ್ರ ಕೆನ್ನೆ ಹತ್ರ ಹೋಗ್ತೀನಿ ಅವ್ರದ್ದು ಕಿಸ್ ಮಾಡಿಲ್ಲ ಐಶುಗೆ ಒಳ್ಳೆ ಇಲ್ಲ ಕೊಟ್ಟಿಲ್ಲ ನಾನು ಇಲ್ಲ ಕೊಟ್ಟಿಲ್ಲ ಸುಮ್ನೆ ಪಕ್ಕ ಕೆನ್ನೆ ಪಕ್ಕ ನಿಂತಿರ್ತೀನಿ ಅಷ್ಟೇ